ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು 2024ರಲ್ಲಿ ಗುರುವಿನ ಬದಲಾವಣೆಯಿಂದಾಗಿ ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ರೀತಿಯಂತ ನಮಗೆ ಫಲ ನೀಡಲಿದೆ ಎಂಬುದನ್ನು ನೋಡೋಣ. ಖಂಡಿತ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಗಿರುವಂತಹ ಒಂದು ಕುಂಭ ರಾಶಿ, ಈ ಒಂದು ಕುಂಭ ರಾಶಿಗೆ ಅಧಿಪತಿ ಶನಿಯಾಗಿರ್ತಾನೆ. ಹಾಗೆ ಧನಿಷ್ಠ 3 4 ಪಾದ, ಶತಾಭಿಷ 4 ಪಾದ, ಪೂರ್ವ ಪಾದ 1 2 3 ಪಾದಗಳಲ್ಲಿ ಇರುವಂತಹದ್ದು ಈ ಒಂದು ಕುಂಭರಾಶಿಗೆ ಸೇರಿರ್ತಾರೆ ಅಂತ ಹೇಳ್ಬೋದು. ಇನ್ನು ಕುಂಭರಾಶಿ 2ನೇ ಮತ್ತು 11ನೇ ಮನೆಯ ಅಧಿಪತಿ ಗುರು ಕುಂಭರಾಶಿಯ ಸ್ಥಳೀಯರಿಗೆ ಹಣದ ಮನೆಗಳ ಅಧಿಪತಿಯಾಗುತ್ತಾನೆ. ಇದು ಈ ರಾಶಿಯವರಿಗೆ ಅತ್ಯವಶ್ಯಕವಾಗಿರುತ್ತದೆ. ಹಾಗೆ ಗುರುಗ್ರಹವು ಪ್ರಸ್ತುತ ನಿಮ್ಮ ರಾಶಿಯ 4ನೇ ಮನೆಯಲ್ಲಿ ಸಾಗುತ್ತಿದೆ. ವೃಷಭ ರಾಶಿಯಲ್ಲಿ ಗುರುವಿನ ಸಂಚಾರವು ನಿಮ್ಮ ತುಲನಾತ್ಮಕವಾಗಿ ಲಾಭದಾಯಕವಾಗಿರುತ್ತದೆ ನಿಮಗೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಈ ರಾಶಿಯವರು ತಮ್ಮ ಮನೆಯನ್ನು ರೆನೋವೇಟ್ ಅಥವಾ ಏನಾದರೂ ಆ ಒಂದು ಮನೆಯಲ್ಲಿ ಮತ್ತೆ ಮುಂದೆ ಅದನ್ನ ಕೆಡಿಸಿ ಮತ್ತೆ ಒಳ್ಳೆಯ ಒಂದು ಮತ್ತೆ ನಿರ್ಮಾಣ ಮಾಡ್ಕೊಳ್ಬೇಕು ಅನ್ನುವಂಥ ಪರಿಸ್ಥಿತಿ. ಅಂದರೆ ರಿನೋವೇಟ್ ಮಾಡಬೇಕಾದ್ರೆ ರಿನೋವೇಟ್ ಆಗಲಿ ಅಥವಾ ಬೇರೆ ಯಾವುದೋ ವಸ್ತುಗಳನ್ನು ಮನೆಯಲ್ಲಿ ಅಲಂಕರಿಸಲು ಇಚ್ಛಿಸುತ್ತಾರೆ ಈ ಒಂದು ರಾಶಿಯವರು ಅಂತ ಹೇಳಿ ಈ ಒಂದು ಗುರು ಸ್ಥಾನದಿಂದ ಗುರು ಬದಲಾವಣೆಯಿಂದಾಗಿ ಈ ಒಂದು ಅವರಿಗೆ ಮನಸ್ಸಿಗೆ ಈ ರೀತಿ ಆಗ್ತದೆ ಅಂತ ತಿಳಿಸಲಾಗಿದೆ. ಇದರಿಂದ ಈ ರೀತಿಯೆಲ್ಲ ಮಾಡುವುದರ ಮೂಲಕ ಸ್ವಲ್ಪ ಮಟ್ಟಿಗೆ ಈ ರಾಶಿಗೆ ಸ್ವಲ್ಪ ಖರ್ಚು ಉಂಟಾಗ್ತದೆ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಇನ್ನು ಗುರು ಸಂಚಾರವು 2024ರ ಪ್ರಕಾರ 9ನೇ ಮನೆಯ ಮೇಲೆ ಗುರುವಿನ ಪ್ರಭಾವದಿಂದಾಗಿ ನೀವು ಪೂರ್ವಜರ ಆಸ್ತಿಯನ್ನು ಪಡೆಯಬಹುದು. ಹಾಗೆ ಅನಿರೀಕ್ಷಿತವಾಗಿ ಹಣವನ್ನು ಕೂಡ ಪಡೆಯಬಹುದು. ತುಂಬಾ ಚೆನ್ನಾಗಿದೆ ಅಲ್ಲ? ಇದರಿಂದ ನಿಮಗೆ ಸಂತೋಷ ಉಂಟಾಗ್ತದೆ. ಇನ್ನು ಈ ರಾಶಿಯವರು ಧಾರ್ಮಿಕ ಕಾರ್ಯದಲ್ಲಿ ಖ್ಯಾತಿಯನ್ನು ಕೂಡ ಪಡೆಯುತ್ತಾರೆ. ಹಾಗೆ ಆರ್ಥಿಕ ಅಭಿವೃದ್ಧಿಯನ್ನು ಕೂಡ ಅನುಭವಿಸಿರಿ. ಆದರೆ ನೀವು ನಿಮ್ಮ ವೃತ್ತಿಗೆ ಹೆಚ್ಚಿನ ಸಮಯವನ್ನು ಮೀಸಲಿಡಬೇಕಾಗ್ತದೆ. ಹಾಗೆ ಕೆಲಸದಲ್ಲಿ ನಿಮ್ಮನ್ನು ಸರ್ವೇಯರ್ ಎಂದು ಯೋಚಿಸದಿರಲು ಪ್ರಯತ್ನಿಸಿ. ಯಾಕಂದ್ರೆ ಆ ರೀತಿ ನಾವು ಯಾವುದು ಕೂಡ ನಾವು ಆ ಒಂದು ಮನಸ್ಸು ಇಟ್ಕೊಂಡು ಮಾಡಿದ್ರೆ ನಮ್ಮ ಕೆಲಸ ಪೂರ ಆಗೋದಿಲ್ಲ. ಬದಲಿಗೆ ಕಷ್ಟಪಟ್ಟು ಕೆಲಸ ಮಾಡುವುದರ ಮೇಲೆ ನಿಮ್ಮ ಗಮನ ಕೇಂದ್ರೀಕರಿಸಬೇಕಾಗ್ತದೆ ಈ ರಾಶಿಯವರು. ಇಲ್ಲವಾದರೆ ಸ್ವಲ್ಪ ಸಮಸ್ಯೆಗಳಿಗೆ ಒಳಗಾಗಬಹುದು. ಅಂದ್ರೆ ಯಾವುದೇ ಎಂಥದ್ದೇ ಕೆಲಸ ಕಾರ್ಯ ಬಂದರೂ ಕೂಡ ನೀವು ಸುಮ್ಮನೆ ಅದನ್ನು ಮಾಡ್ತಾನೆ ಇರಬೇಕು. ಹೆಚ್ಚು ಕಡಿಮೆ ಏನೂ ನೀವು ಯೋಚನೆ ಮಾಡಬಾರ್ದು. ಯಾಕಂದ್ರೆ ಆ ಒಂದು ಕೆಲಸ ನಮ್ಮ ಭಾಗ್ಯ ನಮ್ಮ ಪಾಲಿಗೆ ಬಂದಿದೆ ಅಂದ್ರೆ ಅದನ್ನು ನಾವೇ ಮುಂದುವರಿಸ್ಬೇಕು. ಆ ರೀತಿಯಾಗಿರ್ತದೆ. ಇಲ್ಲಪ್ಪ ನಾನು ಮಾಡಲ್ಲ, ಸ್ವಲ್ಪ ಅಹಂಕಾರಿ ಹಾಗೆ ಹೀಗೆ ಸ್ವಲ್ಪ ದರ್ಪ ತೋರಿಸ್ತಾ ಇದ್ರೆ ಅದರಿಂದ ಮತ್ತೆ ನಿಮಗೆ ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ ಆ ರೀತಿ ಮಾಡಕ್ ಹೋಗ್ಬೇಡಿ ವೀಕ್ಷಕರೇ. ಎಂಥದ್ದೇ ಇದ್ರೂ ಕೂಡ ಅದನ್ನ ನೀವು ನಿಮ್ಮ ಒಂದು ಕೆಲಸ ಅಂತಂದ್ರೆ ನೀವು ಮಾಡ್ಬೇಕಾಗ್ತದೆ. ಇನ್ನು 12ನೇ ಮನೆಯ ಮೇಲೆ ಗುರುವಿನ ಅಂಶದಿಂದಾಗಿ ಖರ್ಚುಗಳ ಮೊತ್ತವನ್ನು ಸಹ ಮಾಡಲಾಗುತ್ತದೆ.
ಇನ್ನು ಈ ರಾಶಿಯವರು ತಮ್ಮ ವೆಚ್ಚಗಳಲ್ಲಿ ನಿಯಂತ್ರಣದಲ್ಲಿರುವ ಮೂಲಕ ನೀವು ನಿಮ್ಮ ಆರ್ಥಿಕ ಸಮಸ್ಯೆಯನ್ನು ತಪ್ಪಿಸಿಕೊಳ್ಳಬಹುದು. ಬಹಳ ಜಾಗರೂಕರಿರ್ತಾರೆ, ಯಾಕಂದ್ರೆ ಈ ರಾಶಿ ತುಂಬಾ ಹುಷಾರಾಗಿರ್ತಾರೆ. ಯಾಕಂದ್ರೆ ಹಣ ಅವರಿಗೆ ಸಿಗ್ತದೆ, ಇಲ್ಲ ಅನ್ನೋದಿಲ್ಲ. ಆಸ್ತಿನೂ ಕೂಡ ಹಾಗೆ ದೊರಕುತ್ತದೆ, ಹಣವೂ ಕೂಡ ದೊರಕ್ತದೆ. ಆದ್ರೆ ಖರ್ಚು ಮಾಡುವುದು ಬಹಳ ಯೋಚನೆ ಮಾಡಿ ಮಾಡ್ತಾರೆ. ಎಲ್ಲಿ ಹಣ ಖರ್ಚು ಮಾಡಿದ್ರೆ ಮತ್ತೆ ಎಲ್ಲಿ ನನಗೆ ಉತ್ಪನ್ನ ಬರುತ್ತೆ, ಮತ್ತೆ ಆ ಹಣ ಖರ್ಚು ಮಾಡೋದ್ರ ಮೂಲಕ ನನಗೆ ಅದರಿಂದ ಏನು ಫಾಯ್ದಾ ಇದೆ, ಏನು ಲಾಭ ದೊರಕ್ತದೆ ನನಗೆ ಏನು ಅದರಿಂದ ಅನುಕೂಲ ಆಗತ್ತೆ ಅನ್ನುವಂತಹ ಬಹಳ ಕ್ಯಾಲ್ಕುಲೇಟಿವ್ ಮೈಂಡಿಂದ ಮಾಡ್ತಿರ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ಅವರು ಆರ್ಥಿಕ ಸಮಸ್ಯೆಯಲ್ಲಿ ಬಹಳ ಅವರಿಗೆ ಉಂಟಾಗೋದಿಲ್ಲ. ಯಾಕಂದ್ರೆ ಮೈಂಡ್ ಕ್ಯಾಲ್ಕುಲೇಟ್ ಆಗಿರ್ತದೆ, ಬಹಳ ಹುಷಾರಾಗಿ ಮಾಡ್ತಿರ್ತಾರೆ ಅವರು ಹಣದ ವಿಚಾರದಲ್ಲಿ. ಇನ್ನು ಆರೋಗ್ಯದ ಕಡೆ ಈ ಒಂದು ರಾಶಿಯವರು ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಗಮನ ಹರಿಸಬೇಕಾಗ್ತದೆ. ಯಾಕಂದ್ರೆ ಆರೋಗ್ಯ ಸ್ವಲ್ಪ ಸಮಸ್ಯೆಗೆ ಉಂಟಾಗಬಹುದು. ಇನ್ನು ಯಾವುದೇ ರಾಶಿಯಾಗಲಿ ವೀಕ್ಷಕರೇ, ಚಿಕ್ಕ ಪುಟ್ಟ ಸಮಸ್ಯೆ ಇದ್ದಿರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದ್ರೆ, ನೀವು ಈ ಒಂದು ಪಾಕೆಟ್ ಅಥವಾ ಜೇಬಿನಲ್ಲಿ ಹಳದಿ ಕರವಸ್ತ್ರವನ್ನ ಇಟ್ಕೋಬೇಕು. ಹಳದಿ ಬಣ್ಣದ ಕರ್ಚೀಫನ್ನು ನೀವು ಯಾವಾಗಲೂ ನಿಮ್ಮ ಒಂದು ಪಾಕೆಟ್ನಲ್ಲಿ ಇಟ್ಟುಕೊಂಡ್ರೆ ಬಹಳ ಅನುಕೂಲ ಅಂತ ತಿಳಿಸಲಾಗಿದೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.